ಕಂಪ್ಲೇಂಟನ್ನು ಕೊಟ್ಟು ಬಂದ ಮೇಲೆ ಜಾಲತಾಣದಲ್ಲಿ ವಿಜಯಲಕ್ಷ್ಮಿ ಅವರು ಪೋಸ್ಟ್ ಮಾಡಿದ್ದಾರೆ. ಕ್ಲಾಸ್ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ದಾರೆ ವಿಜಯಲಕ್ಷ್ಮಿ ಅವರು. ಮಾನದಂಡವನ್ನು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿದ್ದೀರಲ್ಲಪ್ಪ, ಅದಕ್ಕೊಂದು ಕ್ರೈಟೀರಿಯಾ ಅಂತ ಪ್ರದರ್ಶನ ಮಾಡ್ಕೊಂಡಿದ್ದೀರಲ್ಲ ನೀವು, ಅದಕ್ಕಾಗಿ ಸೋಕಾಲ್ಡ್ ಕ್ಲಾಸ್ ಅಭಿಮಾನಿಗಳಿದ್ದೀರಲ್ಲ, ನಿಮಗೆ ಧನ್ಯವಾದಗಳು. ನಿಮ್ಮೆಲ್ಲ ವಂಚಕರ ಖಾತೆಗಳು ಯಾವ್ಯಾವ್ದಿದೆಯೋ ಅದರ ವಿರುದ್ಧ ಪೊಲೀಸ್ಗೆ ನಾನು ದೂರು ಕೊಟ್ಟಿದ್ದೀನಿ. ಅಗ್ಗದ ಭಾಷೆ ಬಳಸುವ ಕ್ಲಾಸಿ ಹುಡುಗರಿಗೆ, ಹುಡುಗಿಯರಿಗೆ ವಿವರಣೆ ಅವಶ್ಯಕತೆ ಇಲ್ಲಿಲ್ಲ. ಆಕಾಶದಿಂದ ಕೆಲವರು ನೇರವಾಗಿ ಬಿದ್ದುಬಿಟ್ಟಂತೆ, ತಾಯಿ ಹೊಟ್ಟೆಯಿಂದನೇ ಹುಟ್ಟದೇ ಇರುವಂತೆ ನೇರವಾಗಿ ಆಕಾಶದಿಂದ ಬಿದ್ದಂತೆ ಮಾಡ್ತಾ ಇದ್ದೀರಲ್ಲ, ಆ ಥರ ಕಾಣಿಸ್ಕೊಳ್ತಾ ಇದ್ದೀರಲ್ಲ ಕ್ಲಾಸಿ ಪುರುಷರು, ನಿಮ್ಮ ನಡವಳಿಕೆಗಳು ಮೂಲಭೂತ ಸಭ್ಯತೆಯನ್ನು ಒಟ್ಟಿಗೆ ಬಳಸ್ತಾ ಇದ್ದೀರಲ್ಲ, ವಿಶೇಷ ಮೆಚ್ಚುಗೆ ಇದೆ. ಯಾವುದೇ ವಿವರಣೆ ಅವಶ್ಯಕತೆ ಇಲ್ಲಿಲ್ಲ. ಈ ವಿಚಾರವನ್ನು ಸುಮ್ಮನೆ ಬಿಟ್ಟುಬಿಡ್ತೀನಿ ನಾನು ಅಂತ ಯಾರು ಅಂದ್ಕೋಬೇಡಿ. ನನಗೆ ಮಾತ್ರ ಅಲ್ಲ, ಮಹಿಳೆಯರ ಬಗ್ಗೆ ಅಗೌರವ ತೋರಿಸುವಂಥವ್ರಿಗೆ ಇದು ಎಚ್ಚರಿಕೆ ಆಗುತ್ತೆ. ಇದು ನಿಮ್ಮದು ನಾರ್ಮಲ್ ದಿನ ಥರನೇ, ಇದು ಏನೋ ಕಮೆಂಟ್ ಹಾಕ್ಬಿಟ್ಟಿದ್ದೀವಿ ಹೊರಟೋಗ್ಬಿಡುತ್ತೆ ಅಂತ ಯಾರಾದರೂ ಭಾವಿಸಿದ್ರೆ ಮರೆತು ಬಿಡಿ ಅದನ್ನು. ಇವತ್ತಿಗೂ ಅಷ್ಟೇ, ಮುಂದಿನ ದಿನಗಳಿಗೂ ಅಷ್ಟೇ ನಿಮಗೆ ತಕ್ಕ ಶಾಸ್ತಿ ಕಾದಿದೆ ಅಂತ ಹೇಳಿ ವಿಜಯಲಕ್ಷ್ಮಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಸುದೀಪ್ ಮತ್ತು ದರ್ಶನ್ ಒಟ್ಟಿಗೆ ಇರತಕ್ಕಂಥ ಫೋಟೋವನ್ನು ಪೋಸ್ಟ್ ಮಾಡಿ ಅಭಿಮಾನಿಯೊಬ್ಬ ಪ್ರಶ್ನೆ ಕೇಳಿದ್ದಾನೆ. ಈ ವ್ಯಕ್ತಿ ಬಗ್ಗೆ ಏನು ಹೇಳ್ತೀರಿ ಈಗ ಅಂತ ಅಭಿಮಾನಿ ಕೇಳ್ತಾನೆ. ನಿಮ್ಮ ಜೊತೆ ಒಬ್ಬ ವ್ಯಕ್ತಿ ನಿಂತಿದ್ದಾರಲ್ಲ, ಇವ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಸುದೀಪ್ ಅವ್ರಿಗೆ ಪ್ರಶ್ನೆ ಮಾಡಿ ಕೇಳಿದಾಗ ಆ ಒಂದು ಫೋಟೋಗೆ ಸಂಬಂಧಪಟ್ಟಂತೆ ಸುದೀಪ್ ಹೇಳಿರೋದು, ತಪ್ಪು ವ್ಯಕ್ತಿಯ ಬಳಿ ಉತ್ತರ ಕೇಳ್ತಾ ಇದ್ದೀರಾ, ಇದಕ್ಕೆ ಬಹಳಷ್ಟು ಉತ್ತರ ಸಿಗಲಿದೆ ಅಂತ ಒಂದು ಕಡೆ ಪೋಸ್ಟ್ ಮಾನ್ ಪೋಸ್ಟ್ ಮಾಡ್ತಾರೆ ಅವರು. ನಾನು ಆ ವ್ಯಕ್ತಿಗೆ ಯಾವಾಗಲೂ ಒಳ್ಳೆಯದನ್ನೇ ವಿಶ್ ಮಾಡ್ತೀನಿ, I wish him the best ಅಂತ ಹೇಳಿ ನಾನು ಅವನಿಗೆ ವಿಶ್ ಮಾಡ್ತೀನಿ, ಅದನ್ನ ಬಗ್ಗೆ ನಿಮ್ಗೆ ಯಾರಿಗೂ ಅನುಮಾನನೇ ಬೇಡ ಅಂತ ಹೇಳಿ ಸುದೀಪ್ ಒಂದು ಕಡೆ ಉತ್ತರವನ್ನು ಕೇಳಿದ್ದಾರೆ.